Hi hello ಎಲ್ರಿಗೂ ನಮಸ್ಕಾರ. ನಾನ್ ವೆಜ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ತುಂಬ ಇಷ್ಟಪಡೋರಿಗೆ ಇವತ್ತು ಮಟನ್ ಪಲಾವ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಮೈಸೂರು ಹೋಟೆಲ್ ಸ್ಟೈಲು ಮಟನ್ ಪಲಾವು ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಬೋದು, ಸಖತ್ತು ಟೇಸ್ಟಿಯಾಗಿರುತ್ತೆ. ಒಂದು ಸಲ ಇದು ಈ ಥರ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಬನ್ನಿ ತೋರಿಸ್ತೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚಕ್ಕೆ, ಲವಂಗ, ಗಸಗಸೆ, ಜೀರಿಗೆ ಈ ಥರ ಪಲಾವ್ ಸಾಮಾನೆಲ್ಲ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಗಡ್ಡೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸೊ ಒಂದು ಜೊತೆಗೆ 10 ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ ಚಟ್ನಿ ಥರ ರುಬ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ನೋಡಿ, ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಇಷ್ಟೇ ಮಸಾಲ ಐಟಮ್ ಅಂತ ಹಾಕೋದು. ಜೊತೆಗೆ ಒಂದು ಇಡಿಯಷ್ಟು ಮೆಂತ್ಯ, ಕೊತ್ತಂಬರಿ ಸೊಪ್ಪು, ಪುದೀನ ಮೂರು ಸೇರಿಸಿ ಒಂದು ಇಡಿಯಷ್ಟು ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಅದನ್ನು ಎಣ್ಣೆಲೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಡ್ರೈ ಮಾಡ್ಕೊಳ್ಳೋಣ. ಒಂದು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಈ ಮೊಸರು ಇದೆಯಲ್ಲ, ಮೊಸರು ಪ್ಯಾಕೆಟಲ್ಲಿ ಒಂದು ಸ್ವಲ್ಪ ಒಂದು ಲೋಟದಷ್ಟು ಮೊಸರು ಪ್ಯಾಕೆಟ್ ಹಾಕೋತಾ ಇದ್ದೀನಿ. ಮೊಸರು ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಅಕ್ಕಿ ಎತ್ಕೊಂಡಿರ್ತೀನಲ್ಲ, ಅದರಲ್ಲಿ ಅರ್ಧದಷ್ಟು ನೀರು ಹಾಕ್ಬಿಟ್ಟು ಜೊತೆಗೆ ಮಟನ್ ತೊಳೆದು ನೀಟಾಗಿ ಇಟ್ಕೊಂಡಿರ್ತೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಒಂದು 1/4 kg ಅಷ್ಟು ಮಟನ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು 15ರಿಂದ 20 ನಿಮಿಷ ಬಾಯ್ಲ್ ಮಾಡ್ಕೊಳ್ಳೋಣ. ಮಟನ್ ಸ್ವಲ್ಪ ಬೇಯಬೇಕಲ್ಲ, ಅದಕ್ಕೆ ಮಟನ್ ಸ್ವಲ್ಪ ಬೆಂದ ಮೇಲೆ ಅಕ್ಕಿ ಹಾಕ್ಕೊಂಡ್ರೆ ಸರಿಯಾಗುತ್ತೆ. ರುಚಿಗೆ ತಕ್ಕನಾಗ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಅದು 20 ನಿಮಿಷ ಆಗಿದೆ, ಮಟನ್ ಬೆಂದಿದೆ. ನೋಡೋಣ. ವಾವ್, ಸೂಪರಾಗಿ ಬೆಂದಿದೆ. ಈಗ ಅಕ್ಕಿ ತೊಳೆದೇ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಿದ್ದೀನಿ. ಒಂದು ಲೋಟ ಬಾಸುಮತಿ ಅಕ್ಕಿ, ಒಂದು ಲೋಟ ಸೋನಾ ಮಸೂರಿ ಅಕ್ಕಿ, ಎರಡು ಮಿಕ್ಸಿಂಗ್ ಮಾಡಿ ಹಾಕ್ಕೊಂಡಿದ್ದೆ. ಈ ಬಿರಿಯಾನಿಗೆ ಒಂದು ಸ್ವಲ್ಪ ಬಾಸುಮತಿ ಅಕ್ಕಿ ಹಾಕಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಕೂಗು ಕೂಗಿಸ್ಕೊಳ್ಳೋಣ. ಒಂದು ಕೂಗಿದೆ ನೋಡಿ, ಬಿರಿಯಾನಿ ರೆಡಿಯಾಗಿದೆ. Mutton pulao, white mutton pulao ಸಖತ್ತಾಗಿದೆ ನೋಡಿ, ಸೂಪರಾಗಿ. ಒಂದು ಸಲ ಈ ಥರ ಮಾಡಿ ನೋಡಿ. ಪಲಾವ್ ಅಂದರೆ ಯಾವಾಗಲೂ ರೆಗ್ಯುಲರ್ ಇದೇ ಥರ ಪಲಾವ್ ಮಾಡ್ಕೊಂಡು ತಿಂತೀರ, ಆ ಥರ ಆಗೋಗುತ್ತೆ. ಚಿಕನ್ ಪಲಾವು, ಮಟನ್ ಪಲಾವು ಎಲ್ಲದಕ್ಕೂ ರೆಡಿ ಆಗುತ್ತೆ ಇದು, ಸೂಪರಾಗಿರುತ್ತೆ.
ಬಾಯಲ್ಲಿ ನೀರು ಬರ್ಬೇಕು ನಿಮಗೆ, ಹಂಗಿದೆ. ಮಟನ್ ಕಾಣಿಸ್ತಾ ಇಲ್ಲ ಅಂತ ಪೀಸ್ ಸಣ್ಣ ಹೊಡ್ಬಿಟ್ಟಿರೋದಕ್ಕೆಲ್ಲ ಕಲ್ಸೋಗ್ಬಿಟ್ರೆ ಮಟನ್ ಸರಿಯಾಗಿ ಕಾಣಿಸ್ತಾ ಇಲ್ಲ ಪೀಸು. ಮಟನ್ ಬೇಯಲ್ಲ ಅಂದ್ಬಿಟ್ಟು ಪೀಸ್ ಸಣ್ಣ ಇರಲಿ ಅಂತ ಹೊಡೆಸ್ಬಿಟ್ಟೆ. ಚೆನ್ನಾಗಿ ಬೆಂದು ಕಲ್ಸೋಗ್ಬಿಟ್ಟದೆ ಮಟನ್. ಎಳೆ ಮಟನ್ ಇತ್ತು ಅನಿಸುತ್ತೆ, ಅದಕ್ಕೆ ಚೆನ್ನಾಗಿ ಕಲ್ಸೋಗ್ಬಿಟ್ಟದೆ. ನೋಡಿ ಪೀಸ್ ಎಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡು ಜೊತೆಗೆ ಕಾಂಬಿನೇಷನ್ನಾಗೆ ಇನ್ನೊಂದೆರಡು ಐಟಮ್ ಮಾಡ್ಕೊಂಡಿದ್ದೆ ನಾನು ಇವತ್ತು. ನಾಳೆ ನೋಡಿ ಮಟನ್ ಬಿರಿಯಾನಿ ರೆಡಿ. ಇದ್ರ ಜೊತೆಗೆ ಸೌತೆಕಾಯಿ ಹಾಕ್ಕೊಂಡು ಪಕ್ಕದಲ್ಲಿ ಒಂದು 4 ಪೀಸ್ ಕಬಾಬ್ ಹಾಕ್ಕೊಂಡು, ಚಿಕನ್ ಕಬಾಬು, ಒಂಚೂರು ಚಿಕನ್ ಫ್ರೈ ಥರ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಆ ಫ್ರೈ ಜೊತೆಗೆ ಬಿರಿಯಾನಿ ಕಲ್ಸ್ಕೊಂಡು.